ಭಾರೀ ಮಳೆಗಾಳಿಯಿಂದಾಗಿ ಬೃಹತ್ ಗಾತ್ರದ ಮರ ಬಿದ್ದು 11 ಕರೆಂಟ್ ಕಂಬಗಳು ನೆಲಕ್ಕೆ ಉರುಳಿದಂತಹ ಘಟನೆ ಪುತ್ತೂರಿನಲ್ಲಿ ನಡೆದಿದೆ. ಕಳೆದ ಕೆಲ ದಿನಗಳಿಂದ ರಾಜ್ಯದಲ್ಲಿ ಭಾರೀ ಮಳೆಯಾಗ್ತಿದ್ದು, ದಕ್ಷಿಣ ಕನ್ನಡದಲ್ಲಿ ಹೆಚ್ಚಿನ ಮಳೆಯಾಗ್ತಿದ್ದು, ನಿನ್ನೆ ಪುತ್ತೂರಿನಲ್ಲಿ ಭಾರೀ ಮಳೆಗಾಳಿಯಿಂದಾಗಿ ಬೃಹತ್ ಗಾತ್ರದ ಮರ ಬಿದ್ದು 11 ಕರೆಂಟ್ ಕಂಬಗಳು ನೆಲಕ್ಕುರುಳಿದ್ದು, ಯಾವುದೇ ಪ್ರಾಣಹಾನಿಯಾಗದೆ ಸ್ವಲ್ಪದರಲ್ಲೇ ಭಾರೀ ಅವಘಡ ತಪ್ಪಿದೆ. ಘಟನಾ ಸ್ಥಳಕ್ಕೆ ಶಾಸಕ ಅಶೋಕ್ ರೈ ಭೇಟಿ ನೀಡಿ ಕೂಡಲೇ ಕರೆಂಟ್ ಕಂಬಗಳನ್ನ ಸರಿಪಡಿಸುವಂತೆ ಮೆಸ್ಕಾಂ ಇಲಾಖೆಗೆ ಸೂಚನೆಯನ್ನ ನೀಡಿದ್ದಾರೆ.
ಎರಡು ಮಾರೆ.
ಇದು ಮರ ಬೋತನ ಅಲ್ಲೇ ಹೋಗೋಣ ಜಾಗ. ಅಂಬಿಕಾ ಸ್ಕೂಲ್ ಉಂಟು, ಮಾತು ಸ್ಕೂಲ್ಗಳು ಮಾತ್ರ ಐನು ಸ್ಕೂಲ್ ಉಂಟು. ಐನು ಸ್ಕೂಲ್ ನಾಳೆ ವ್ಯವಸ್ಥೆ ಇದ್ದು ಮರ ಮರ ತುಂಬ ಬರು ಮಲ ಮಲ್ಲ ಇದು.
ಒಂದನೇದು ಸರ್, ಎರಡನೇದು ಈ ಕಂಬ ಒಂದು ಸೈಡಿಗೆ ಹಾಕಿದ್ದು. ಈ ಕಂಬ ನೋಡಿ ನೋಡಿ, ನೀವು ಈಗ ಬರುವ ನೋಡಿ, ನೋಡಿಲ್ವ ಅಲ್ಲಿ ಆ ಕಟ್ಟೆ ಅಲ್ಲಿ ನೋಡಿಲ್ಲ? ಅಲ್ಲಿ ಒಂದು ಮೂರು ನಾಲ್ಕು ಐದು ಕಂಬ ಇಲ್ಲಿ ಸೆಂಟ್ರಲ್ ನೋಡಿ, ಈ ಕಂಬ ಎಲ್ಲಿ ಇದು ನೋಡಿ, ಇಲ್ಲಿ ಸೆಂಟ್ರಲ್.
ಎಷ್ಟು ರೋಡ್?
ನಮ್ಮ ಈ ರೋಡ್ ಎಂತ ಇಲ್ಲ, ಇದೊಂದು ಡಾಮರ್ ಮಾತ್ರ ಉಂಟು.
ಅಲ್ಲಿ ನಿಲ್ಲಿ ಅಂತ ಇಷ್ಟೇ ಇರುದು ರೋಡು. ಎರಡು ರಿಕ್ಷಾ ಸರಿಯಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ ನೋಡಿ. ಅಲ್ಲಿ ಚರಂಡಿ ಒಂದು ಕಣಿ ಇಲ್ಲ, ಈ ಸೈಡ್ ಕಣಿ ಇಲ್ಲ. ಅಲ್ಲ, ಅಲ್ಲಿ ಇಲ್ಲಿ ಕೌನ್ಸಿಲ್
ಕಣಿದಲ್ಲ, ಕಣಿಕ್ ಪೂರ ಮಣ್ಣು ಬರ್ದು ಹಿಂಗೆ ನಿಜವಲ್ಲ ಬಲ್ಲ ಅಲ್ಪದ ನೀರು ಪೂರ ಬರ್ತದೆ. ನೀರು ಮರನಿ ಪೈಪ್ ಮಾಡಿರತ್ತೆ. ಆ ಪೈಪ್ ಬಾರ್ದು ಏತು ಉಪಾದರ ಇಡೀ ತೋಟ ಎಲ್ಲ ತೋಟ ಪೂರ ಗೊತ್ತುಂಟು. ಪೈಪ್ ಬಾರ್ದು ನೀರು ಹೋಗೋಣ, ನೀರು ಮಾರುಗಡೆ ಹೋಗೋಣ ಐಕೆ ಇರೋನೆ ಎಂಕಲಂಡ ಜಾಗ ಇರ್ತಾರೆ ಕೇರಳಕ್ಕೆ ಎಂತಿದ್ರೆ ಎಂಕಲ ನೀರು ಪೈಪ್ ಬಾರ್ದು ಲೈಟ್ ಅಲ್ಪ ಪೂರ ನಿಜವಲ್ಲ ಪರಮకు ತೋಡುಗು ಪೈಪ್ ಮಾಡಿ ರೈಟ್ ಇಜ್ಜಿ ಸ್ಲಾಪ್ ಕಟ್ಟದ ಕೊರಡತ್ತೆ. ಟ್ರೈನ್ ಮಾತ್ರ ನೀರು ಎರ್ಕೊಂಡತ್ತೆ. ಅಲ್ಪಾರ್ದುಲೆ ಬಲ್ನಾರ್ದ ನೀರು ಬರೋಡು ಅಲ್ಪಾರ್ದು ಗುಂಪು.
ಇನ್ನು ಮಾತ್ರ ಮೂಲು ದಾಲ ಅದೇ ಈ ಕಂಬಡ ಮೂಲು ದಾಲ ಮೂಲು ಮಾತ್ರ ನಾಳೆ ಗರ್ಭ ಇದು ಏತು ಕಟ್ಟಿತ್ತು.
ಸರ್, ಮಲ್ಲ ತೋಡು ಸರ್. ಕಡಿಲಿಕ್ಕೆ ಆರ್ಡರ್ ಆಗಿದೆ ಅದಕ್ಕೆ. ಕಡಿಲಿಕ್ಕೆ ಆರ್ಡರ್ ಆಗಿದೆ. ಕೆಬಿ ಇದಕ್ಕೆ ಫಾರೆಸ್ಟ್ಗೆ ಬರ್ದಿದ್ದಾರೆ. ನನ್ನಲ್ಲಿ ಉಂಟು ಆರ್ಡರ್, ಕಡಿಲಿಕ್ಕೆ ಆರ್ಡರ್ ಅಂತ.
ಎಲ್ಲಿದ್ರಿ ನೀವು? ನಾನು MLA ಮಾತಾಡ್ತಾ ಇದ್ದೀನಿ. ನಮಸ್ತೆ, ಎಲ್ಲಿದ್ದೀರಿ? ಎಲ್ಲಿ?
ಜೆಂಡೆ ಕೊಡಕೊಂಡು ಪರಕ್ ಹೋಯ್ತು.
ಬೆಂಗಳೂರು. ಹೆರಿಗೇರಿಯಾ? ನೀವು ದೂರದಲ್ಲಿದ್ದೀರಾ? ಎಷ್ಟು ದೂರದಲ್ಲಿದ್ದೀರಿ? ಸೂಪರಿಂಟೆಂಡೆಂಟ್ ಬರ್ಲಿಕ್ಕೆ ಹೇಳಪ್ಪ.
ಇದಕ್ಕೆ ಕಡಿಲಿಕ್ಕೆ ಆರ್ಡರ್ ಆಗಿದೆ. ನಾವೆಲ್ಲ ಬರೆದು ಕೊಟ್ಟು ನೋಡ್ತಾರೆ, ಹೋಗ್ತಾರೆ, ನೋಡ್ತಾರೆ, ಹೋಗ್ತಾರೆ. ಇದು ಇಲ್ಲಿ ಒಂದು 25 ಮಕ್ಕಳು ನಿಲ್ತಾರೆ ಶಾಲೆಗೆ ಹೋಗುದು. ಇಲ್ಲ ನೋಡಿ,
ಇದು ಮರ ಗೆಲ್ಲು ಬರ್ತದೆ.
ಬೆಳಿಗ್ಗೆ ಇದು ಒಂಚೂರು ಮರದ ಗಾಳಿ
ಒಣಗುದು ಬರ್ತದೆ.
ಒಂಜಿ ಒಂಜಿ ಪೇಪರ್, ಒಂಜಿ ಪೇಪರ್.
ಅಲ್ಲ, ಇಂದು ಒಣಗು ನಾವು ಸುಮಾರು ಉಂಟು. ಇಂದ ಇಂಚಿನ ಬೋರ್ನ ಬೋನಾಗ ರನ್ನಿಂಗ್.
ಇಲ್ಲಿ ಮುನ್ಸಿಪಾಲಿಟಿ ಇವರು ಇದ್ದಾರೆ. ತಿರುಗಿ ನೋಡುದು ಆಚೆ ನಾವು ಈಗ ಡಾಮರ್ ಆಗಿದೆ ಕಾಂಗ್ರೆಸ್ ಇರುವಾಗ. ಇದಕ್ಕೆ ಮುಟ್ಲಿಲ್ಲ. ಇದು ಇದು ಸ್ವಲ್ಪ ಆಚೆ ಡಾಮರ್ ಆಗಿದೆ.
12 ಮನೆ, 12 ಮನೆ ಉಂಟು.
25, 12, 25 ಮನೆ ಉಂಟು. ಇದು ಇದು ರೋಡ್ ಮೇಲೆ ಅಲ್ಲಿ ಮೇಲೆ ಅಲ್ಲಿ ಫ್ಲಾಟ್ ಎಲ್ಲ ಉಂಟು. ತುಂಬ 25 ಮನೆ ಉಂಟು. ನಾವು ಡಾಮರ್ ಇದು ನನ್ನ ಮನೆ.
ಕೌನ್ಸಿಲರ್ ಮೂಲು ಅದು ಆ ಪೇಡೆ ಅಶೋಕ್ ಸೇನೆ, ಈ ಪೇಡೆ ಯಶೋಧ.
ಇಲ್ಲಿ MLA ತಿರುಗಿ ನೋಡ್ಲಿಲ್ಲ, ತಿರುಗಿ ನೋಡ್ಲಿಲ್ಲ MLA ಅಂತ ಹೇಳಿ.
ಆದ್ರೂ ಒಂದು ಡೆವಲಪ್ಮೆಂಟ್ಗೆ ಯಾವ್ದು ಇದು ಒತ್ತು ಕೊಡುದಿಲ್ಲ.
ಇಲ್ಲಿ ನೋಡಿ ರಸ್ತೆ.
ಇದು ಇಷ್ಟು ಮಾತ್ರ ತುದಿಗೆ ಕಾಂಕ್ರೀಟ್, ಇದು ಕಾಂಕ್ರೀಟ್ ಆಗಿದೆ ಸರ್.
ಎಲ್ಲಿಗೆ?
ಅದರ ತುದಿ ತುದಿ ಬರುವಲ್ಲಿ ತುದಿ ಅಲ್ಲಿಂದ ಈಚೆ ಮಾಡಿ ರೈಮನ್ ಇದ್ರು ಕಾಂಗ್ರೆಸ್ಸಿನ ಆಗ ಅದರಂತೆ ತಿರುಗಿ ನೋಡಲಿಲ್ಲ. ರೈಮನೇ ಮಾಡಿ.
ಈ ಪಿ ಸಿ ಒಂದು ಆಗಬೇಕು ಅಂತ.
ಈ ಪಿ ಸಿ ಒಂದು ಆಗಬೇಕು ಸರ್.
ಕಣಿವೆ ಮಾಡ್ಲಿಲ್ಲ ಸರ್.
ಎಲ್ಲ ಕಡೆ ಯಾವ ಪೀಸಲ್ಲಿ ಎಲ್ಲ ಎಲ್ಲ ಕಡೆ ಆಗಿದೆ, ಇಲ್ಲಿ ಮಾತ್ರ ಇದೊಂದು ಬರ್ಕೊಂಡು ಸರ್. ಎಲ್ಲ ಕಡೆ ಆಗಿದೆ.
ಮನೆ ಕೊಡ್ರಿ.
ಸರ್, ಮನವಿ ಕೊಟ್ಟು ಸರ್.
ಒಂದು 40.
40 ಮನೆ ಮುನ್ಸಿಪಾಲಿಟಿ ಕೊಟ್ಟದ್ದು. ನಿಮ್ಗೆ ಕೊಡ್ತೇವೆ.
ನಿಮಗೆ ಈಗ ನೀವು ಬಿಸಿ ಅಲ್ಲ, ಹಾಗೆ ನಾವು ಕೊಡ್ಲಿಲ್ಲ.
ಈಗ ನೀವು busy ಅಲ್ಲ, ನಾವು ಬರೋವನಿ ಸಿಕ್ಕುದಿಲ್ಲ.
ನಮಗೆ ಲಾಸ್ಟಿಗೆ ಆದ್ರೆ ಸಾಕಂತ.
ನಾನು ಎರಡು ಸಲ ನಿಮ್ಮಲ್ಲಿ ಬಂದೆ, ನೀವು ಆಚೆ ಕಡೆಗೆ ಹೋದ್ರು.
ಪ್ರತಿ ಸೋಮವಾರ ನಾವು ಆಫೀಸಲ್ಲಿ ಇರ್ತೇವೆ.
ನೀವು ಇರ್ತೀರಿ ಸರ್.
ಪ್ರತಿ ಸೋಮವಾರ ಬರ್ತೇವೆ.
ಜನರು ಹೀಗೆ ನಿಮ್ಮನ್ನು ಮುತ್ತಿಗೆ ಹಾಕ್ತಾರೆ, ಹಾಗೆ ಕೆಲಸ ಮಾಡ್ತೀರಿ ಅಂತೇಳಿ ಆಗುದಿಲ್ಲ. ಮತ್ತೆ ನಾವು ಡಿಪಾರ್ಟ್ಮೆಂಟ್ ಡ್ಯೂಟಿ ಬರ್ಲಿಕ್ಕೆ ಆಗುದಿಲ್ಲ.
ಕಂಬ ಒಂದು ಸೈಡ್ಗೆ ಇಟ್ಟು ರೋಡನ್ನು ಇದು ಮಾಡಿ ಕೊಡ್ಬೇಕು. ಬಪ್ಪಳಿಗೆ ರೋಡ್, ಕರ್ಕುಂಜ ರೋಡ್, ಬಲ್ನಾಡು
ಮೆಸ್ಕಾಂ ಯಾರಪ್ಪ ಕರಿ ಇಲ್ಲಿಗೆ?
ಇದು ರೋಡ್ ಬಪ್ಪಳಿಗೆ, ಯಾಕೂಬ್ ಖಾನ್ ಅವರ ಮನೆ ಬಪ್ಪಳಿಗೆ, ಮಸೀದಿ ರೋಡ್ ಅಷ್ಟೇ. ಯಾಕೂಬ್ ಖಾನ್ ಮನೆ ಎದುರು.
ಮೆಸ್ಕಾಂ ಜೆ ಯಾರು ಇಲ್ಲಿಗೆ?
ಇಲ್ಲಿ ರಾಜೇಶ್ ಸರ್.
ಮಿಲ್ಲಿ ದಾಲ್ ಕುಂಚರು ಹೇಳಿ.
ರೇಂಜರ್ ಎಲ್ಲಿ ಕರಿ.
ಕೊಡು ಕುಂಚರು.
ಮರ ಮರ ನೋಡುವಲ್ಲ.
ಸೊ ಇದು ಪ್ರಮುಖವಾದ ರಸ್ತೆ ಪುತ್ತೂರಿನಲ್ಲಿ. ಅದು ಡೇಂಜರಸ್ ಸಿಚುವೇಶನ್ ಇರುವಂಥದ್ದು ದಯಮಾಡಿ ಕಟ್ ಮಾಡಿ. ಅಂತೂ ಪರಿಸರಕ್ಕೂ ಹಾನಿಯಾಗಬಾರ್ದು. ಯಾವುದೆಲ್ಲ ತೆಗಿಬೇಕು ಅಂತ ಮರಗಳನ್ನು ಕಟ್ ಮಾಡಬೇಕು. ಈ ಮನೆಯವರು ಕೂಡ ಅವರ ಅನುಮತಿ ಕೊಟ್ಟಿದ್ದಾರೆ ಮರವನ್ನು ಕಟ್ ಮಾಡಿ. ಇಡೀ ಮರ ಇದಕ್ಕೆ ಬಿದ್ದಿದೆ.
ಶಾಲೆದ ರೋಡು, ಶಾಲೆದ.
ಆ ನಂತರ ಮೆಸ್ಕಾಂನವರು ಬೇಕಾದಷ್ಟು ಕಂಬಗಳು ರಸ್ತೆಯಲ್ಲಿ ಇದೆ. ದಯಮಾಡಿ ನೀವು ಹಾಕುವಾಗ ಇಮಿಡಿಯೇಟ್ ಅದನ್ನು ಶಿಫ್ಟ್ ಮಾಡುವಂಥ ಕೆಲಸಗಳನ್ನು ಮಾಡಿ. ಸೈಡ್ಗೆ ಹಾಕಿ ತಕ್ಕ ಮಟ್ಟಿಗೆ. ಮತ್ತೆ ನಾವು ಇದನ್ನು ವೈಡನಿಂಗ್ ಪ್ಲಾನಿಂಗ್ ತಗೊಳ್ತೀವಿ. ಆಗ ಅದನ್ನು ಯಾವ ರೀತಿ ಮಾಡಬೇಕಂತ ಮಾಡ್ತೀವಿ. ಇಲ್ಲಿ ಎರಡು ಮೂರು ಕಡೆ ರಸ್ತೆಯಲ್ಲಿ ಕಂಬಗಳಿದೆ. ಅದು ಹಿಂದೆ ಹಾಕಿರುವ
ತುಂಬ ನೇರ ರಸ್ತೆ ಇದೆ. ಸೈಡ್.
ತುಂಬ ನೇರ ರಸ್ತೆ, ಹೈ ಟ್ರಾಫಿಕ್ ಇರುವಂಥ ರಸ್ತೆ. ಇಲ್ಲಿ ಆ ಶಾಲೆ ಇರುವಂಥದ್ದು, ಈ ಕಡೆ ಹೋಗುವ ಉಳ್ಳಾಲ್ತಿ ಈ ಕಡೆಗೆ ಹೋಗುವಂಥದ್ದು. ಅದನ್ನು ಈಗಲೇ ಶಿಫ್ಟ್ ಮಾಡುವಾಗ ಆದಷ್ಟು ಸೈಡಿಗೆ ಶಿಫ್ಟ್ ಮಾಡಿ, ಅವರ ಪರ್ಮಿಷನ್ ತಗೊಂಡು, ಎಲ್ಲ ಬಾರ್ಡ್ರಲ್ಲಿದೆ.
ಅದು ಆದಷ್ಟು ಬದಿಗೆ ಆಗ್ತದೆ.
ಇಲ್ಲ, ಅದು ನಾವೆಲ್ಲ ಕೋಆಪರೇಟ್ ಮಾಡ್ತೇವೆ.
ಇವರೆಲ್ಲ ಸ್ಥಳೀಯರು ಇಲ್ಲಿ ಇದ್ದವರೆಲ್ಲ cooperate ಮಾಡ್ತಾರೆ ಅಂತ ಹೇಳಿ ಅವರಿಗೂ ಅದನ್ನು ಮಾಡ್ತೀವಿ.
ನಾವಿದ್ದೇವೆ.
ಶಿಫ್ಟ್ ಮಾಡುವಾಗ ಆದಷ್ಟು ಬೇಗ ಇನ್ನು ಒಂದು ಸೈಡ್ಗೆ ಪೂರ್ತಿ ಶಿಫ್ಟ್ ಮಾಡಲಿಕ್ಕೆ ಹೇಳಿ.
ಈಗ ಹಾಕುವಾಗ ಆದಷ್ಟು ಕಡೆ ಸೈಡ್ಗೆ ಆಗ್ತದೆ ಎಷ್ಟು.
ಆ ಬ್ರಾಂಚ್ ಸರ್ ಅದಕ್ಕೆ.
ನಮ್ಮ ಬಪ್ಪಳಿಗೆಯಲ್ಲಿ ಒಂದು ದೊಡ್ಡ ಮರ ಬಿದ್ದು ವಿದ್ಯುತ್ ಕಂಬಗಳು, ಸುಮಾರು 10 ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿದೆ.
ಈ ಭಾಗದ ಜನರು ಈ ರಸ್ತೆ ಈ ಮುಂದೆ ಹಿಂದೆನೂ ನಮ್ಮ ಆಲೋಚನೆಯಲ್ಲಿ ಇತ್ತು. ಅಂದರೆ ಇದು ಅತ್ಯಂತ ಹೆಚ್ಚು ಸಾರ್ವಜನಿಕರಿರುವಂಥ ಸ್ಥಳ. ಇಲ್ಲಿ ವಾಹನದ ಸಂಚಾರ ಕೂಡ ದಟ್ಟ ರೀತಿಯಲ್ಲಿ ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಇದೆ. ಜೊತೆಯಲ್ಲಿ ಇಲ್ಲಿ ವಿದ್ಯಾಸಂಸ್ಥೆಗಳು ಕೂಡ ಇದೆ. ಅದಕ್ಕೆ ಇದಕ್ಕೆ ಸೂಕ್ತ ಪರಿಹಾರ ಏನಂತ ಹೇಳಿದರೆ ಈ ರಸ್ತೆಯನ್ನು ಅಗಲೀಕರಣ ಮಾಡೋದು ಸೂಕ್ತ ಪರಿಹಾರ. ಈಗ ಇಲ್ಲಿ ನೆರೆಕರೆಯವರು ಎಲ್ಲ ಸುತ್ತಮುತ್ತಲಿನವರೆಲ್ಲ ಸೇರಿದ್ದಾರೆ, ಅವರ ವಿಚಾರಗಳನ್ನು ಹೇಳಿದ್ದಾರೆ. ನಾವು ರಸ್ತೆ ಅಗಲೀಕರಣ ಮಾಡೋದಿದ್ರೆ ಅವರ ಸಹಕಾರ ಕೂಡ ಇದೆ ಅನ್ನುವ ವಿಚಾರವನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಇಲ್ಲಿ ಯಾವುದೇ ಡ್ರೈನ್ಗಳಿಲ್ಲ, ನೀರು ಹೋಗುವ ಏನು ಓಪನ್ ಡ್ರೈನ್ ಏನು ಅಂತೀವಿ ಕನಿ, ಅದು ಯಾವುದು ಇಲ್ಲಿ ಇಲ್ಲ. ವಿದ್ಯುತ್ ಕಂಬಗಳು ಕೂಡ ರಸ್ತೆಯಲ್ಲೇ ಇದೆ. ಈಗ ಅರಣ್ಯ ಇಲಾಖೆಯವರನ್ನು ಬರಲಿಕ್ಕೆ ಕೂಡಲೇ ಹೇಳಿದ್ದೀನಿ, ಈಗಲೇ ಬರ್ತಾರೆ. ನಮ್ಮ ಮೆಸ್ಕಾಮ್ನವರಿಗೂ ಕೂಡ ಬರಲಿಕ್ಕೆ ಹೇಳಿದ್ದೀನಿ, ಅಧಿಕಾರಿಗಳು ಅವರು ಕೂಡ ಬರ್ತಾ ಇದ್ದಾರೆ. ಕೂಡಲೇ ಇದನ್ನು ಎಷ್ಟು ಶಿಫ್ಟ್ ಮಾಡಲಿಕ್ಕೆ ಆಗ್ತದೆ ಅದನ್ನು ಮಾಡುವಂಥ ಕೆಲಸ ಮಾಡ್ತಾರೆ. ಅರಣ್ಯ ಅಧಿಕಾರಿಗಳಿಗೂ ಕೂಡ ಯಾವುದು ಡೇಂಜರಸ್ ಸಿಚುವೇಶನಲ್ಲಿ ಯಾವ ಮರಗಳಿದೆ, ಆದಷ್ಟು ಪರಿಸರಕ್ಕೆ ಹಾನಿ ಆಗದ ರೀತಿಯಲ್ಲಿ ಡೇಂಜರಸ್ ಸಿಚುವೇಶನಲ್ಲಿರುವಂಥ ಅಪಾಯಕಾರಿ ಸ್ಥಿತಿಯಲ್ಲಿರುವಂಥ ಮರಗಳನ್ನು ತೆರವುಗೊಳಿಸಲಿಕ್ಕೆ ಆದೇಶ ಹೇಳಿದ್ದೀನಿ, ಆದೇಶಿಸಿದರೆ ಅದರ ಪ್ರಕಾರ ಅದನ್ನು ಮಾಡುವಂಥ ಕೆಲಸ ಮಾಡ್ತಾರೆ. ಮುಂದಿನ ದಿವಸಗಳಲ್ಲಿ ಅದು ಹೀಗೆ ಆಗುವಂಥದ್ದಲ್ಲ, ಇದಕ್ಕೆ ಪ್ರಾಪರ್ ಪ್ಲ್ಯಾನಿಂಗ್ ಮಾಡಬೇಕು. ಇದು ಬಲ್ನಾಡು ಉಳ್ಳಾಲ್ತಿ ಹೋಗುವ ರಸ್ತೆ, ಇದು ನಗರದ ಒಂದು ಪ್ರಮುಖ ರಸ್ತೆಗಳಲ್ಲಿ ಇದು ಒಂದು ಕೂಡ. ಇದನ್ನು ಅಭಿವೃದ್ಧಿ ಮಾಡುವಾಗ ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು. ಪುನಃ ಸ್ವಲ್ಪ ಮಾಡೋದು, ಇನ್ನೊಂದು ಸಲ ಸ್ವಲ್ಪ ಮಾಡೋದಲ್ಲ, ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಗೆ ಏನು ಅನುದಾನಗಳ ಕೊರತೆಗಳಿಲ್ಲ, ಜನಗಳ ಸಹಕಾರ ಬೇಕು. ಯಾಕಂತ ಹೇಳಿದ್ರೆ ನಮಗೆ ಅಗಲೀಕರಣ ಮಾಡಲಿಕ್ಕೆ ಬೇಕಾದಂಥ ಜಾಗಗಳನ್ನು ಜನ ಬಿಟ್ಟು ಕೊಡದಿದ್ದರೆ ಇದಕ್ಕೆ ಒಳ್ಳೆಯ ರೀತಿಯ ಓಪನ್ ಡ್ರೈನ್ ಕನಿಯನ್ನು ಮಾಡಬೇಕು, ಅದನ್ನು ಮಾಡ್ತೇವೆ. ಅಗಲೀಕರಣದ ಪ್ರಸ್ತಾವನೆಯನ್ನು ಕೂಡ ಮುಂದಿನ ದಿವಸಗಳಲ್ಲಿ ತಗೊಳ್ತೇವೆ. ಹೀಗೆ ಕೂಡಲೇ ಏನೇನು ಬೇಕು ಅದಕ್ಕೆ ಈ ಇಲೆಕ್ಟ್ರಿಕಲ್ ಕಂಬಗಳನ್ನು, ವಿದ್ಯುತ್ ಕಂಬಗಳನ್ನು ಸ್ಥಳಾಂತರ ಮಾಡಿ ಸೈಡಿಗೆ ಹಾಕುವಂಥದ್ದು, ಅಪಾಯಕಾರಿ ರೀತಿಯಲ್ಲಿದ್ದ ಮರಗಳನ್ನು ಕಡಿಯುವಂಥ ಕೆಲಸ 2 ದಿವಸದಲ್ಲಿ ಕೂಡಲೇ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಒಟ್ಟು ಸಾರ್ವಜನಿಕರಿಗೆ ವ್ಯವಸ್ಥಿತವಾಗಿ ಪುತ್ತೂರಿನ ಅಭಿವೃದ್ಧಿ ಕೂಡ ಇದು ಪೂರಕವಾಗಿರುವಂಥ ರಸ್ತೆ. ಯಾಕಂತಂದರೆ ಬೇಕಾದಷ್ಟು ವಾಹನಗಳು ಇದರಲ್ಲಿ ಸಂಚಾರ ಮಾಡ್ತದೆ. ವಿಟ್ಲ ಆ ಭಾಗಕ್ಕೂ ಕೂಡ ಕನೆಕ್ಟ್ ಆಗುವಂಥ ರಸ್ತೆ. ಆ ಗಮನದಲ್ಲಿಟ್ಕೊಂಡು ಅದನ್ನು ಮುಂದಿನ ದಿವಸಗಳಲ್ಲಿ ಯಾವ ರೀತಿ ಮಾಡಬೇಕು ಆ ರೀತಿಯ ಕಾಮಗಾರಿಯನ್ನು ಕೈಗೊಳ್ತೀವಿ.